ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಸೌತೆಕಾಯಿ ಮತ್ತು ಚಿರೋಟಿ ರವೆ ಹಾಕಿಬಿಟ್ಟು ದೋಸೆ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಗರಿ ಗರಿಯಾಗಿ ಸೌತೆಕಾಯಿ ದೋಸೆ ಮಾಡಿಕೊಂಡ್ರೆ ಎಲ್ಲರೂ ಎಂಜಾಯ್ ಮಾಡ್ತಾರೆ ಬ್ರೇಕ್ಫಾಸ್ಟ್ಗೆ. ಬನ್ನಿ ಫ್ರೆಂಡ್ಸ್, ಹೇಗೆ ಸೌತೆಕಾಯಿ ದೋಸೆ ಮಾಡೋದು ನೋಡೋಣ. ಸೌತೆಕಾಯಿ ದೋಸೆ ಮಾಡಲಿಕ್ಕೆ ನಾವಿಲ್ಲಿ ಎರಡು ಸೌತೆಕಾಯಿ ತೊಗೊಂಡಿದ್ದೀವಿ, ಹಾಗೆ ಒಂದು ನೂರು ಗ್ರಾಮಷ್ಟು ಚಿರೋಟಿ ರವೆ ತೊಗೊಂಡಿದ್ದೀವಿ. ಈ ರವೆಯನ್ನು ನೀರಾಕಿ ನೆನೆಸಿಟ್ಕೊಳ್ಳೋಣ. ಸೌತೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಕಹಿ ಇದೆಯಾ ಅಂತ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಕೆಲವು ಸೌತೆಕಾಯಿ ಕಹಿ ಇರುತ್ತೆ. ಬೀಜ ಬಲ್ತಿದ್ದರೆ ಬೀಜ ತೆಕ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಎಳತಿದೆ. ಈ ರೀತಿ ಕಟ್ ಮಾಡಿಕೊಂಡು ದಪ್ಪ ದಪ್ಪ ಮಿಕ್ಸಿಲಿ ರುಬ್ಕೊಳ್ಳೋಣ. ಈಗ ಕಟ್ ಮಾಡಿಕೊಂಡಿರುವ ಸೌತೆಕಾಯಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಳ್ಳೋಣ. ಹಾಗೆ ಮೂರು ಒಣಮೆಣಸು, ಒಂದು ಕಾಲು ಚಮಚ ಜೀರಿಗೆ, ಚಮಚ ಧನಿಯಾ ಹಾಕ್ಕೊಂಡು ಈಗ ರುಬ್ಕೊಳ್ಳೋಣ. ನೈಸಾಗಿ ಮಿಕ್ಸಿಲಿ ರುಬ್ಕೊಳ್ಳೋಣ. ಈಗ ಇದಕ್ಕೆ ನೆನೆಸ್ಕೊಂಡಿರೋ ರವೆ ಕೂಡ ಸೇರಿಸ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಇಲ್ಲ, ಸೌತೆಕಾಯಿ ನೀರು ಬಿಟ್ಟುಕೊಂಡು ಬಿಟ್ಟಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಿಟ್ಟು ನೈಸಾಗಿ ರುಬ್ಕೊಂಡಿದ್ದೀವಿ, ಈಗ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದೇ ಹದಕ್ಕೆ ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ನೀರು ಹಾಕೋದು ಬೇಡ, ಅದಕ್ಕೆ ಸೌತೆಕಾಯಿ ಮತ್ತು ರವೆ ನೆನೆಸಿಟ್ಕೊಂಡಿರ್ತೀವಲ್ಲ, ಅದೇ ಸಾಕಾಗ್ಬಿಡುತ್ತೆ. ಈಗ ದೋಸೆ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಹಂಚಿಡೋಣ. ಉದ್ದಿನ ದೋಸೆ ಮಾಡುವ ಹಂಚಲ್ಲೇ ದೋಸೆ ಮಾಡ್ಕೋಬೋದು. ತಕ್ಷಣವೂ ಮಾಡ್ಬೋದು, ಹಿಟ್ಟು ರೆಡಿ ಮಾಡಿಕೊಂಡು, ಅಥವಾ ಒಂದು ಗಂಟೆ ಬಿಟ್ಟು ಕೂಡ ಮಾಡ್ಬೋದು. ಏನಿಲ್ಲ, ಚೆನ್ನಾಗಿ ಸಾಫ್ಟಾಗಿ ಬಂದುಬಿಡುತ್ತೆ. ಸೌತೆಕಾಯಿ ದೋಸೆ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ತವ ಇಟ್ಟಿದ್ದೇವೆ. ಈಗ ತವ ಬಿಸಿಯಾಗಿದೆ, ದೋಸೆ ಹಾಕ್ಕೊಳ್ಳೋಣ.
ದೋಸೆ ರೆಡಿಯಾಗಿದೆ, ತೆಕ್ಕೊಳ್ಳೋಣ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ, ಭಾಳ ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಲಿಡ್ ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಮೇಲೆ. ರೋಸ್ಟ್ ಆಗಿದೆ, ತೆಕ್ಕೊಳ್ಳೋಣ. ಎಣ್ಣೆ ಮೇಲೆ ಹಾಕಬೇಕಂತೆಲ್ಲ, ಹಾಗೆ ಎಣ್ಣೆ ಹಾಕದೇನು ಕೂಡ ಚೆನ್ನಾಗಿ ಎದ್ದು ಬರುತ್ತೆ ದೋಸೆ, ಹಾಗೆ ರೋಸ್ಟಾಗಿ ಕೂಡ ಇರುತ್ತೆ. ಈ ರೀತಿ ಸೌತೆಕಾಯಿ ದೋಸೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಮೆಣಸು, ಧನಿಯಾ, ಜೀರಿಗೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದ್ರೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಸೌತೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೌತೆಕಾಯಿ ಸೇವನೆಯಿಂದ ನಮ್ಮ ದೇಹದ ತೂಕ ಕೂಡ ಕಡಿಮೆ ಮಾಡ್ಕೋಬೋದು. ಇದನ್ನ ಟರ್ನ್ ಮಾಡಿ ಬೇಯಿಸ್ಕೋಬೇಕಂತೇನಿಲ್ಲ, ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬಂದಿರುತ್ತೆ ರೋಸ್ಟಾಗಿ. ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿ ರೆಡಿಯಾಗುತ್ತೆ. ದೋಸೆ ಚೆನ್ನಾಗಿ ರೋಸ್ಟ್ ಆಗಿದೆ, ತೆಕ್ಕೊಳ್ಳೋಣ, ಹಾಗೆ ಸರ್ವ್ ಮಾಡ್ಕೊಳ್ಳೋಣ. ಗರಿ ಗರಿಯಾದ ಸೌತೆಕಾಯಿ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ನಾವಿವತ್ತು ಮೊಳಕೆ ಬರಿಸಿದ ಹೆಸರು ಕಾಳು ಗ್ರೇವಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀವಿ. ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಮತ್ತು ಯಾವುದೇ ಗ್ರೇವಿ ಇಲ್ಲದೆ ಕೂಡ ಬಿಸಿ ಬಿಸಿಯಾಗಿ ರೋಸ್ಟಾಗಿ ಮಾಡಿಕೊಂಡ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಮಸಾಲೆ ಹಾಕಿರ್ತೀವಲ್ಲ. ತುಂಬ ಈಸಿ, ತುಂಬ ಸುಲಭ, ತುಂಬ ಟೇಸ್ಟಿ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.